ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ಎರಡು ವಿಚಾರ ಆಲ್ರೆಡಿ ಹೇಳ್ತಾ ಇದ್ದೀವಿ ಪ್ರತಿ ದಿವಸ. ವಾಸ್ತು ಫೆಬ್ರವರಿ ಹತ್ತನೇ ತಾರೀಕು ಇರ್ತಕ್ಕಂಥದ್ದು. ಆಸಕ್ತಿ ಇರ್ತಕ್ಕಂಥವ್ರು ಜಾಯ್ನ್ ಆಗಿ. ಆರು ದಿವಸದ ಕ್ಲಾಸಸ್ ಇರುತ್ತೆ. ಸಂಜೆ ನಿಮ್ಮ ಮನೆಯ ಸಂಪೂರ್ಣ ವಾಸ್ತು ಬದಲಾವಣೆಗೆ, ವಾಸ್ತುವಿಂದ ಅಭಿರಿ ಅಭಿವೃದ್ಧಿ ಹೊಂದಕ್ಕೆ, ಹಾಗೆ ವಾಸ್ತುವಿಂದ ಯಾವುದೇ ತೊಂದರೆ ಆಗದಂಗೆ, ಹೊಸ ಮನೆ ಕಟ್ಟಿರ್ಬೋದು ಅಥವಾ ಆಲ್ರೆಡಿ ಕಟ್ಟಿರ್ತಕ್ಕಂಥ ಮನೇಲಿ ವಾಸ, ಅಥವಾ ಬಾಡಿಗೆ ಮನೇಲಿದ್ದೀವಿ ನಾವು, ಬಾಡಿಗೆ ಮನೆ ಈಗ ಸದ್ಯಕ್ಕೆ ಬಿಟ್ಟು ಹೋಗೋಕ್ಕಾಗೋದಿಲ್ಲ, ಯಾವ್ಯಾವ ರೀತಿ ನಾವು ಇರ್ತಕ್ಕಂಥ ಮನೆಯಲ್ಲೇ ನಾವು ವಾಸ್ತು ರೀತಿಯಲ್ಲಿ ನಾವು ಹೇಗೆ ನಾವು ಬದುಕ್ಬೋದು, ಅದರಿಂದ ಹೇಗೆ ನಾವು ಆ ಒಂದು ಫಾಯ್ದಾ ಅಂತ ಏನು ಹೇಳ್ತೀವಿ, ಒಂದು ಬೆನಿಫಿಟ್ ಅಂತ ಏನು ಹೇಳ್ತೀವಿ, ಅದನ್ನು ಹೇಗೆ ತೊಗೋಬೋದು ಅಂತ ಹೇಳ್ತಕ್ಕಂಥದ್ದು. ಈ ಫೆಬ್ರವರಿ ಹತ್ತು ಆರು ದಿವಸದ ಕ್ಲಾಸ್ ಇರುತ್ತೆ, ಸಂಜೆ ಮಾತ್ರ. ಹಾಗೆ ಮಾರ್ಚ್ ಹದಿನೈದನೇ ತಾರೀಕು ನೂರ ಆರನೇ ಬ್ಯಾಚ್ ಇರ್ತಕ್ಕಂಥದ್ದು jyothishya. ಹದಿನೈದು ದಿವಸದ ಕ್ಲಾಸು ಆನ್ಲೈನ್ ಇರುತ್ತೆ. jyothishya ಕಲಿತಾಗ ನಮಗೆ ಗುಡ್ ಟೈಮ್ ಬ್ಯಾಡ್ ಟೈಮ್ ತಿಳ್ಕೊಬೋದು. ಹಾಗೆ ಇದನ್ನು ನಾನು ಪ್ಲಾನೆಟರಿ ಇಂಟೆಲಿಜೆನ್ಸ್ ಅಂತ ಹೇಳ್ತೀನಿ. ಹೇಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರುತ್ತೋ ಹಾಗೆ ಪ್ಲಾನೆಟರಿ ಇಂಟೆಲಿಜೆನ್ಸ್, ಒಬ್ಬ ಮನುಷ್ಯನ ಪ್ಲ್ಯಾನೆಟ್ಸ್ ನೆಕ್ಸ್ಟ್ ಅವನಿಗೆ ಯಾವ ಥರ ಡ್ರೈವ್ ಮಾಡುತ್ತೆ, ಗ್ರಹಗಳು ಅವನಿಗೆ ಏನನ್ನು ಕೊಡುತ್ತೆ ಏನನ್ನು ಕೊಡೋದಿಲ್ಲ ಅಂತ ತಿಳ್ಕೊಳ್ತಕ್ಕಂಥದ್ದೇ jyothishya. ಅದನ್ನು ಬದಲಾವಣೆ ಮಾಡೋಕ್ಕೆ ಸ್ವಲ್ಪ ಕಷ್ಟ, ಆದರೆ ಆಲ್ಟ್ರ್ ಮಾಡ್ಬೋದು, ಲೈಟಾಗಿ ಆಲ್ಟ್ರ್ ಮಾಡ್ಬೋದು ಟು ಸಮ್ ಎಕ್ಸ್ಟೆಂಟ್ ಅಷ್ಟೇ, ಲಾರ್ಜರ್ ಎಕ್ಸ್ಟೆಂಟಲ್ಲಿ ಆಗಲ್ಲ. ಸೊ ಅದನ್ನು ತಿಳ್ಕೊಂಡು ಆ ಗ್ರಹಗತಿಗಳು ಕೊಡ್ತಕ್ಕಂಥ ಒಂದು ಹಾದಿಲಿ ನಮ್ಮ ಜೀವನನ ನೆಮ್ಮದಿಯಾಗಿ ನಡ್ಕೊಂಡು ಹೋದಾಗ ನಮಗೆ ಅನೇಕ ಸಮಸ್ಯೆಯಿಂದ ದೂರ ಆಗ್ಬೋದು. ವಿತೌಟ್ ಒಂದು ಕತ್ಲೆಲಿ ಒಂದು ಟಾರ್ಚ್ ಇದ್ದಂಗೆ, ನಮ್ಗೆ ಕೊಟ್ಟಿರ್ತಕ್ಕಂಥ ಹಾದಿ ಕಲ್ಲು ಮುಳ್ಳಿದ್ರೂ ಕೂಡ ಟಾರ್ಚ್ ಇದ್ದರೆ ಸ್ವಲ್ಪ ನೋಡಿಕೊಂಡು ನಿಧಾನಕ್ಕೆ ನಡ್ಕೊಂಡು ಹೋಗ್ಬೋದು. ಟಾರ್ಚೇ ಇಲ್ಲ ಅಂದಾಗ ಕಷ್ಟ. ಭಾಳ ಸ್ಮೂತಾಗಿರ್ತಕ್ಕಂಥ ರೋಡ್ ಇದೆ, ಟಾರ್ಚ್ ಇಲ್ಲ. ಟಾರ್ಚ್ ಇದ್ದರೆ ಸ್ಮೂತಾಗಿ ರೋಡ್ ಇದೆ, ಎಲ್ಲಿವರೆಗೂ ಸ್ಮೂತ್ ರೋಡ್ ಇದೆ, ಫಾಸ್ಟಾಗಿ ಹೋಗ್ಬೋದು. ಒಂದು ಕಾರು ನೈಟಲ್ಲಿ ಒಂದು ರಸ್ತೆಯಲ್ಲಿ ಹೋಗಬೇಕಾದ್ರೆ ತುಂಬ ಜನಕ್ಕೆ ಇದು ಎಕ್ಸ್ಪೀರಿಯನ್ಸ್ ಆಗಿದೆ. ಫುಲ್ ಕತ್ತಲೆ ಇರ್ತಕ್ಕಂಥದ್ದು, ದೀಪದ ಒಂದು ಬೀದಿ ದೀಪದ ಬೆಳಕಿಲ್ಲ. ಅಂಥ ಸಂದರ್ಭದಲ್ಲಿ ಕಾರ್ ಲೈಟ್ ಇದ್ದಾಗ ಈಸಿಯಾಗಿ ಹೋಗ್ತಾ ಇರುತ್ತೆ. ಆಫ್ ಮಾಡಿ ನೋಡಿದಾಗ ಫುಲ್ ಕಂಪ್ಲೀಟ್ಲಿ ಬ್ಲ್ಯಾಂಕ್, ರೋಡ್ ಇಲ್ಲ, ಎಲ್ಲಿ ನಾವು ಗುಂಡಿಗೆ ಬೀಳ್ತೀವಿ ಅಂತ ಗೊತ್ತಿಲ್ಲ, ಎಲ್ಲಿ ಹತ್ತುತ್ತೆ ಅಂತ ಗೊತ್ತಿಲ್ಲ, ಮುಂದೆ ಹೋಗೋಕ್ಕೆ ಹೆದರಿಕೆ ಆಗುತ್ತೆ. ನಮ್ಮ ಜೀವನನೂ ಕೂಡ ಕರ್ಮ ಸಿದ್ಧಾಂತ jyothishya ಹೇಗೆ ಬಂತು ಅಂತಂದರೆ, ದೇವರು ಒಂದು ಕೊಟ್ಟಿರ್ತಕ್ಕಂಥ ಒಂದು ಟಾರ್ಚ್ ಲೈಟ್ ಇದ್ದಂಗೆ.
ತುಂಬ ಜನ ಹೇಳ್ತಾರೆ, ಭಗವಂತ ನನಗೆ ತುಂಬ ಕಷ್ಟ ಕೊಟ್ಬಿಟ್ಟ, ಭಗವಂತ ನನಗೆ ಏನೂ ಅದೃಷ್ಟನೇ ಕೊಟ್ಟಿಲ್ಲ. ಆದರೆ ಭಗವಂತ ಹೇಳ್ತಾನೆ, ನಾನು ಕೆಲವರು ಗುರುಗಳ ಮುಖಾಂತರ ನಿನ್ನ ಜೀವನವನ್ನು ತಿಳ್ಕೊಳ್ಳೋಕ್ಕೆ ನೋಡೋಕ್ಕೆ ಒಂದು ಮಾರ್ಗ ಕೊಟ್ಟಿದ್ದೀನಿ, ಅದು jyothishya ಮಾರ್ಗ. ಆ jyothishya ಅಂತಂದರೆ ಜ್ಯೋತಿ ಪ್ಲಸ್ ಅದರ ಬಗ್ಗೆ ಒಂದು ಕಲಿಕೆ ಮತ್ತು ಬೆಳಕಿನ ಒಂದು ಕಡೆ. ಅದಕ್ಕೆ ನಾನು ಲೈಟ್ಗೆ ನಾನು ಹೋಲಿಸಿದ್ದು ಜ್ಯೋತಿಷ್ಯನ. ಲೈಟ್, ಆ ಒಂದು ಕಾರ್ದು ಎರಡು ಹೆಡ್ಲೈಟ್ ಇರ್ತಕ್ಕಂಥದ್ದು, ಮುಂದೆ ಹೇಗೆ ನಾವು ಸಾಗಿದಾಗ ಕಾಣಿಸುತ್ತೋ, ಕಾಣಿಸಿದಾಗ ಸ್ವಲ್ಪ ನಿಂತ್ಕೋಬೇಕೋ ಅಥವಾ ನಿಧಾನಕ್ಕೆ ಹೋಗಬೇಕೋ ಅಥವಾ ಫಾಸ್ಟಾಗಿ ಹೋಗಬೇಕೋ ನಾವು ನಿರ್ಣಯ ಮಾಡ್ತೀವಿ. ಮುಂದೆ ರೋಡ್ ಇದ್ದಾಗ, ಮುಂದೆ ರೋಡೇ ಕಾಣಿಸ್ತಾ ಇಲ್ಲ ಅಂದಾಗ ಏನು ಮಾಡೋದು? ಕಲಿಯುಗದಲ್ಲಿ ಒಂದು ಹಣದ ಒಂದು ವಿಚಾರಕ್ಕೋ ಅಥವಾ ಹಣದ ವಿಚಾರಕ್ಕಿಂತ ಹೆಚ್ಚಾಗಿ ಅತಿ ಆಸೆಗೆ ಅಂತ ಹೇಳ್ಬೋದು. ಅತಿ ಆಸೆಯ ಒಂದು ವಿಚಾರದಲ್ಲಿ ಮುಂದೆ ಅವರಿಗೆ ದಾರಿ ತೋರಿಸ್ಕೊಡ್ಬೇಕೋ ಬೇಡವೋ ಗೊತ್ತಿಲ್ಲ. ಪೂಜೆ ಗೀಜೆ ಮಾಡಿದ್ರೆ ಲೈಟ್ ಆನ್ ಆಗುತ್ತೆ ಅಂತಕ್ಕಂಥ ಒಂದು ವಿಚಾರ ತಪ್ಪು. ಅಥವಾ ಪೂಜೆ ಮಾಡಿದ ತಕ್ಷಣ ಲೈಟ್ ಆನ್ ಆಗಿದ್ರೂ ಕೂಡ ಮುಂದೆ ಮುಳ್ಳಿದೆ ಕಲ್ಲಿದೆ ಅದ್ರ ಬದಲಾಯಿಸ್ತೀವಿ, ರೋಡ್ ಮಾಡ್ತೀವಿ ಅಂತಕ್ಕಂಥ ಒಂದು ಗೊಡ್ಡು ಸಂಪ್ರದಾಯದಲ್ಲಿ ಮೂಢನಂಬಿಕೆಯಲ್ಲಿದ್ದೀವಿ. ಅದನ್ನೇ ಹಣೆ ಬರನ ಚೇಂಜ್ ಮಾಡೋಕ್ಕಾಗಲ್ಲ. ಆದರೆ ಏನು ಹಣೆ ಬರ ಇದೆ, ಎಲ್ಲಿವರೆಗೂ ಇದೆ, ಇದು ಮುಂದುವರಿಯುತ್ತಾ ಅಥವಾ ಲೈಫ್ ಲಾಂಗ್ ಇದೆ, ಯಾವ ಒಂದು ಪೀರಿಯಡ್ವರೆಗೂ ಇದೆ, ಹೇಗೆ ಇದನ್ನು ನಾವು ಆ ಎನರ್ಜೀಸ್ನ ಬದಲಾಯಿಸ್ಕೋಬೋದು, ಡೆಫಿನೆಟ್ಲಿ ಆಗುತ್ತೆ. ದೇವರು ನಮಗೆ ಸಾಕಷ್ಟು ಶಕ್ತಿ ಕೊಟ್ಟಿದ್ದಾನೆ, ಬದಲಾವಣೆ ಮಾಡ್ಕೊಳ್ಳೋಕ್ಕೆ ಒಂದು ಶಕ್ತಿ ಕೊಟ್ಟಿದ್ದಾನೆ. ತುಂಬ ಜನ ಹೇಳ್ತಾರೆ, ತುಂಬ ಜನ ಡಿಗ್ರಿ ಮಾಡಿಬಿಡ್ತಾರೆ ಹುಡುಗರು, ಬಿಸ್ನೆಸ್ ಮಾಡಬೇಕು ಅನ್ನೋ ಒಂದು ಇಚ್ಛೆ ತೋರಿಸ್ಬಿಡ್ತಾರೆ. ಯಾಕೆ ಅಂದರೆ ಒಂದು ಡಿಗ್ರಿ ಮಾಡಿದ ತಕ್ಷಣ ಸ್ಟಾರ್ಟಿಂಗ್ ಹೋಗಿದ ತಕ್ಷಣ ಹದಿನೈದು ಇಪ್ಪತ್ತು ಸಾವಿರ ಬರುತ್ತೆ. ಬಿಸ್ನೆಸ್ ಮಾಡಿಬಿಟ್ರೆ ನಮಗೆ ಸಿಕ್ಕಾಪಟ್ಟೆ ಬರುತ್ತೆ. ಒಂದು ಅಟ್ಲೀಸ್ಟ್ ಅವನು ನೋಡ್ತಾ ಇರೋದು ಹದಿನೈದು ಇಪ್ಪತ್ತು ಸಾವಿರ ಆ ತಾತ್ಕಾಲಿಕ ಆ ಸಮಯದಲ್ಲಿ. ಅವನು ಯಾವುದೋ ಒಂದು ನೋಡ್ತಾನೆ ಬಿಸ್ನೆಸ್ಸು, ಅದು ಮಾಡಿದ್ರೆ ಒಂದು ಎಂಬತ್ತು ಸಾವಿರ ಬರುತ್ತೆ ಅಂತ. ಯಾಕಂದರೆ ಈಗಿನ ಪರಿಸ್ಥಿತಿಯಲ್ಲಿ ಹದಿನೈದು ಸಾವಿರ ದುಡಿಯೋನಿಗೆ ಎಂಬತ್ತು ಸಾವಿರ ದೊಡ್ಡದು. ಯಾರಿಗೆ ಗೊತ್ತು, ಮೂರು ವರ್ಷ ಆದಮೇಲೆ ನಿನಗೆ ಮೂರು ಲಕ್ಷ ಬರುತ್ತೆ ತಿಂಗಳ ಸಂಬಳ. ಇದನ್ನು ಚೂಸ್ ಮಾಡ್ಕೊಂಡಾಗ ಏನು ಬಂತು, ಎಂಬತ್ತು ಸಾವಿರ. ಅದು ಹಾಗೇ ಮೂರು ವರ್ಷ ಹೋದಾಗ ಎಂಬತ್ತಿರೋ ತೊಂಬತ್ತಾಗ್ಬೋದು, ಒಂದು ಲಕ್ಷ ಆಗ್ಬೋದು ಇಂಪ್ರೂವ್ಮೆಂಟ್ ಆದಾಗ ತುಂಬ ಕಷ್ಟಪಟ್ಟು. ಆದರೆ ಅವನಿಗೆ ಕೆಲಸದ ವೃತ್ತಿಯ ದಾರಿ ಇದೆ, ಒಂದು ದೊಡ್ಡ ಕಂಪನಿಯಲ್ಲಿ ಒಂದೊಳ್ಳೆ ಉದ್ಯೋಗ ಸಿಗುತ್ತೆ. ಕಾಲಕ್ರಮೇಣ ಅದು ಬರ್ತಾ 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 ಅದು ಇನ್ಕ್ರೀಸ್ ಆಗುತ್ತೆ. ನೀನು ಒಬ್ಬರ ಹತ್ರ ನೀನು ಕೆಲಸ ಮಾಡಿದಾಗ ನಿನಗೆ ಹೆಚ್ಚಿನ ಸಂಬಳ, ನೀನು ಓನರ್ ಆದಾಗ ಕಮ್ಮಿ ಸಂಬಳ. ಗ್ರಹಗಳು ಆ ಪ್ಲಾನೆಟರಿ ಇಂಟೆಲಿಜೆನ್ಸ್ ಹೇಳ್ತವೆ ಇಂಥದ್ದು ಮಾಡು ಅಂತ. ಆ ನಿರ್ಣಯ ಪ್ರಕಾರ ನಾವು ಜೀವನವನ್ನು ಮಾಡಿದ್ರೆ ಒಂದು ಲಕ್ಷ ಎಲ್ಲಿ, ಮೂರು ಲಕ್ಷ ಎಲ್ಲಿ?
ಅದೇ ಥರ ವೈಸ್ ವರ್ಸ. ಒಂದು ಕಡೆ ನಾವು ಮೂರು ಲಕ್ಷ ತೊಗೊಳ್ತಾ ಇರ್ತೀವಿ, ಅದೇ ಗ್ರಹಗಳು ನೀನು ಸ್ವಂತವಾಗಿ ಮಾಡು, ನಿನಗೊಂದು ಹತ್ತು ಲಕ್ಷ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಬರುತ್ತೆ ಅಂದಾಗ ಈ ಕಡೆ ಇದನ್ನು ದಾರಿ ತೋರಿಸೋದೇ ಅದು. ಕೆಲವರು ಹೇಳ್ತವೆ, ನಿನಗೊಂದು ಇಪ್ಪತ್ತು ಸಾವಿರ ಸಂಬಳ ಬರುತ್ತೆ, ನೀನು ಬಿಸ್ನೆಸ್ಗೆ ಹೋದರೆ ಇಪ್ಪತ್ತು ಸಾವಿರನೂ ಕಳ್ಕೊಂಡ್ಬಿಡ್ತೀಯಾ, ಆ ಕಾಂಬಿನೇಷನ್ನು ಹೇಳುತ್ತೆ. ಕೆಲವೊಂದು ಸತಿ ಎರಡು ಲಕ್ಷ ಬರ್ತಾ ಇರುತ್ತೆ, ಬಿಸ್ನೆಸ್ ಮಾಡ್ತೀನಿ ಅಂತ ಹೋಗಿ ಐವತ್ತು ಸಾವಿರ ಮಾಡೋ ಮಾಡೋಕ್ಕೂ ಕಷ್ಟ, ಒಂದು ಲಕ್ಷ ಮಾಡೋಕ್ಕೂ ಕಷ್ಟ, ಅಲ್ಲೂ ಟೆನ್ಷನ್ನು ಇಲ್ಲೂ ಟೆನ್ಷನ್, ಪ್ರೆಷರ್ ಕಾಮನ್. ತುಂಬ ಜನದೊಂದು ತಪ್ಪು ಪರಿಕಲ್ಪನೆ ಏನು ಅಂದರೆ, ಕೆಲಸ ಮಾಡಿದ್ರೆ ಜಾಸ್ತಿ ಪ್ರೆಷರು, ಸ್ವಂತವಾಗಿ ಮಾಡಿದ್ರೆ ನಾವು ಆರಾಮಾಗಿರ್ಬೋದು ಅಂತ. ರಾಂಗ್, ತುಂಬ ಕಂಪ್ಲೀಟ್ಲಿ ರಾಂಗ್. ಆ್ಯಕ್ಚುಲಿ ಕೆಲಸ ಮಾಡ್ತಕ್ಕಂಥವ್ರು ಎಷ್ಟೇ ಪ್ರೆಷರ್ ಇದ್ದರೂ ಕೂಡ ಇನ್ವೆಸ್ಟ್ಮೆಂಟ್ ಇಲ್ಲದೆ ಮಾಡ್ತಾ ಇದ್ದಿರಲ್ಲ, ನೆಮ್ಮದಿಯಾಗಿರ್ಬೋದು. ನೀವು ದುಡ್ಡು ಹಾಕಿಲ್ಲ, ಬಂಡವಾಳ ಹಾಕಿಲ್ಲ. ಬಂಡವಾಳ ಹಾಕಿ ಅದು ಬಂದಿಲ್ಲ ಅಂದರೆ ಅವ ಆ ಟೆನ್ಷನ್ಗೂ ಇರ್ತಕ್ಕಂಥ ಕೆಲಸದಲ್ಲಿರ್ತಕ್ಕಂಥ ಟೆನ್ಷನ್ಗೂ ಭಾಳ ವ್ಯತ್ಯಾಸ ಇದೆ. ಅದಕ್ಕೆ ಆರನೇ ಮನೆ ಭಾಳ ಇಂಪಾರ್ಟೆಂಟು. ಆರನೇ ಮನೆ ಒಂದು ಕೆಲಸ ಹೋದರೆ ಅನುಭವ ಇದ್ದರೆ ಇನ್ನೊಂದು ಕೆಲಸ ಸಿಗುತ್ತೆ, ಒಂದು ಐದು ರೂಪಾಯಿ ಕಮ್ಮಿ ಆಗ್ಬೋದು. ಒಂದು ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಆಯಿತು ಅಂದರೆ ಇನ್ನೊಂದು ಬಿಸ್ನೆಸ್ ಚೆನ್ನಾಗಿ ಕಾಣಿಸ್ತಾ ಇದ್ರು ದುಡ್ಡೆಲ್ಲಿದೆಯಪ್ಪ? Most dangerous is business, the most dangerous. ಕೆಲಸ ಅಲ್ಲ. ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಕೆಲಸದಲ್ಲಿ ಸೂಸೈಡ್ ಮಾಡ್ಕೊಂಡಿರೋ ಅಂಕಿಗಳಿಂದ ಬಿಸ್ನೆಸ್ಸಲ್ಲಿ ಸೂಸೈಡ್ ಮಾಡ್ಕೊಂಡಿರೋರು ಜಾಸ್ತಿ ಇದ್ದಾರೆ. ಇದು ಜಾತಕದ ಭಾಗ. ಜಾತಕದ ಭಾಗ ಬಿಟ್ಟು ಈಗ ವಾಸ್ತುಶಾಸ್ತ್ರಕ್ಕೆ ಬಂದಾಗ ಇರ್ತಕ್ಕಂಥ ಸ್ಥಳ ಕೂಡ ನಮ್ಮನ್ನು ಶೇಕ್ ಮಾಡಿಬಿಡುತ್ತೆ, based on geographic stress. So ಇದನ್ನೂ ಅಡ್ರೆಸ್ ಮಾಡೋಕ್ಕೆ ವಾಸ್ತು ಕ್ಲಾಸಸ್ ಭಾಳ ಇಂಪಾರ್ಟೆಂಟ್. ಹ್ಯಾಂಡ್ ಇನ್ ಹ್ಯಾಂಡ್, ಇದು ಡೌನ್ ಆದರೆ ಇದನ್ನು ಅಪ್ ಮಾಡ್ಕೋಬೋದು, ಇದು ಆಲ್ರೆಡಿ ಅಪ್ ಇದ್ದರೆ ಇದು ಡೌನ್ ಇದ್ದರೆ ಇನ್ನೂ ಅಪ್ ಮಾಡ್ಕೋಬೋದು. ಎರಡನ್ನೂ ಟ್ಯಾಂಡಮ್ ಆಗಿ ಮೇಲಕ್ಕೆ ತೊಗೊಂಡೋದಾಗ ಡೆಫಿನೆಟ್ಲಿ ಆ ಮನುಷ್ಯನಿಗೆ ಏನು ಬಯಕೆಗಳಿದೆಯೋ, ಏನು ಮನಸ್ಸಲ್ಲಿ ಆಸಕ್ತಿ ಇದೆಯೋ ಅದೆಲ್ಲ ಆಟೋಮೆಟಿಕ್ಕಾಗಿ ಅಲೈನ್ ಆಗ್ತಾ ಬರ್ತಾ ಇರುತ್ತೆ. ಆ ಅಲೈನ್ಮೆಂಟ್ ನಾವು ಮಾಡಬೇಕು ಅಂತಂದರೆ ಫಸ್ಟು ಪ್ರಪಂಚದಲ್ಲಿರ್ತಕ್ಕಂಥ ಎನರ್ಜೀಸ್ನ ನಾವು ನೋಡಬೇಕು. ಒಂದು ಜಾತಕದ ಎನರ್ಜಿ, ಮತ್ತೊಂದು ಜಾಗದ ಎನರ್ಜಿ. ಈ ಎರಡನ್ನೂ ನಾವು ಕಲಿಬೇಕು, ಭಾಳ ಇಂಪಾರ್ಟೆಂಟ್. ಬೇರೆ ಯಾವುದೇ ಆದರೂ ಪರವಾಗಿಲ್ಲ. ಎಷ್ಟೋ ಜನ ನನ್ನ ಮಗ ಇಂಜಿನಿಯರಿಂಗ್ ಓದ್ಬಿಡ್ಲಿ, ಒಂದು ಮಾತು ಹೇಳ್ತೀನಿ, ನಿಮ್ಮ ಮಕ್ಕಳಿಗೆ jyothishya ಮತ್ತು ವಾಸ್ತು ಎರಡೂ ಕಲಿಸಿ.
jyothishya ಆದರೂ ಕಲಿಸಲೇಬೇಕು, ವಾಸ್ತು ಪರವಾಗಿಲ್ಲ. ವಾಸ್ತುದೇನಾಗುತ್ತೆ, ಕಲೆಕ್ಟಿವ್ ಎಫೆಕ್ಟ್ ಆಗುತ್ತೆ, ಸಿಂಗಲ್ ಎಫೆಕ್ಟ್ ಬರಲ್ಲ. jyothishya ಕಲಿತಾಗ ಅವನಿಗೆ ಒಂದು ಗೈಡೆನ್ಸ್ ಕೊಡುತ್ತೆ, ಇದು ಇದೆಯಾ ಇಲ್ವಾ, ಯಾವಾಗ ಮುಗಿಯುತ್ತೆ ಅಂತ. ನಾನೇನು ಹೇಳ್ತೀನಿ, ನಿಮಗೆ ಕಷ್ಟ ಹೋಗ್ಬಿಡುತ್ತೆ ಅಂತ ಹೇಳೋದೇ ಇಲ್ಲ, ನೆವರ್. ಎಷ್ಟೋ ಜನರ ನನ್ನ ಜಾತಿ jyothishya ಕಲ್ತಿರೋರಿಗೆ ಜಾತಕ ನೋಡಿ ಕಷ್ಟ ನಡೀತಾ ಇದೆ, ಬಟ್ ಆದರೆ ಅವ್ರಿಗೊಂದು ಏನೋ ಒಂದು ಲೈಟ್ ಬೆಳಕು, ಇನ್ನು ಒಂದೂವರೆ ವರ್ಷ ದಶ ಮುಗಿಯುತ್ತೆ, ತುಂಬ ಕಷ್ಟಪಡ್ತಾರೆ, ಈ ದಶ ಬಂದಾಗ ಏನಾದ್ರು ಬದಲಾವಣೆ ಆಗುತ್ತಾ ಅಂತ ಕಾದು ನೋಡ್ತಾರೆ. ಡೆಫಿನೆಟ್ಲಿ ಬದಲಾಗಿರುತ್ತೆ. ಅವ್ರದ್ದು ಏನು ಸಮಸ್ಯೆ ನಡೀತಾ ಇರುತ್ತೋ ಅದು ಬದಲಾಗುತ್ತೆ. ಆವಾಗ astrology ಗ್ಯಾರಂಟಿ ಟ್ರೂತ್ ಅಂತ ತೋರಿಸುತ್ತೆ. ಆ ಟೈಮಿಗೆ ಕಾಯ್ತಾರೆ, ಆ ಟೈಮ್ ಬಂದಾಗ ಬದಲಾಯಿತು, ಪರ್ಫೆಕ್ಟ್ ಅಂತ ಹೇಳ್ತಾರೆ. ಸೊ jyothishya ಅಂತಕ್ಕಂಥದ್ದು ಇನ್ನೊಬ್ಬರ ಹತ್ರ ಹೋಗಿ ಕೇಳೋದಲ್ಲ, ಅಲ್ಲಿ ಕವಡೆ ಶಾಸ್ತ್ರ ಹಾಕೋದಲ್ಲ, ವಿಳೆದೆಲೆ ಶಾಸ್ತ್ರ ಹಾಕೋದಲ್ಲ, ಅಕ್ಕಿ ಹಾಕೋದಲ್ಲ. ನಮ್ಮ ಜೀವನ ಕಲಿತು ಆ ಸಮಯಕ್ಕೆ ಕಾದು ಆ ಸಮಯಕ್ಕೆ ಬದಲಾವಣೆ ತೋರಿಸಿದಾಗ ಬದಲಾವಣೆ ಆಗೇ ಆಗುತ್ತೆ. ಬದಲಾವಣೆ ಇಲ್ಲ ಅಂದರೆ ಆಗೋದಿಲ್ಲ. ಲೋಕದಲ್ಲಿ ಎಲ್ಲೆಲ್ಲಿ ಪೂಜೆ ಗೀಜೆ ಎಲ್ಲ ಪುನಸ್ಕಾರಗಳೆಲ್ಲ ನಡೆಯುತ್ತೋ ಅವರೆಲ್ಲ ಇವತ್ತು ಎಲ್ಲ ಸಮಸ್ಯೆಯಿಂದ ದೂರ ಆಗಬೇಕಾಗಿತ್ತು. ಪೂಜೆ ಪುನಸ್ಕಾರಗಳು ಬೇರೆ ಬೇರೆ ಏನೇನು ಮಾಡ್ತಾರೆ ಅವೆಲ್ಲ ಒಂದು ಮನಸ್ಸಿಗೆ ಆ ತಾತ್ಕಾಲಿಕ ನೆಮ್ಮದಿಗೆ ಅಷ್ಟೇ ಹೊರತು ಎಕ್ಸ್ಪೆಕ್ಟೇಷನ್ಗಲ್ಲ. ಇವತ್ತಿನ ಎಲ್ಲ ಪೂಜೆಗಳು ಎಕ್ಸ್ಪೆಕ್ಟೇಷನ್ ಆಗಿದೆ. ಇವತ್ತಿನ ಎಲ್ಲ ಹೋಮಗಳು ಎಕ್ಸ್ಪೆಕ್ಟೇಷನ್ ಹೋಮಗಳು, ಎಕ್ಸ್ಪೆಕ್ಟೇಷನ್ ಪೂಜೆಗಳು. ನಿಮ್ಮ ಮಕ್ಕಳಾಗಿಲ್ವಾ ಬನ್ನಿ, ಆ ಕಾಂಬಿನೇಷನ್ ಇಲ್ಲ ಅಂದರೂ ಪೂಜೆ ಮಾಡಿದ ತಕ್ಷಣ ಬನ್ನಿ, ಕಷ್ಟ. ನಾನು ಯಾವಾಗಲೂ ಮಂತ್ರ ಹೇಳ್ಕೊಳ್ಳಿ ಅಂತ ಹೇಳ್ತೀನಿ. ಎಸ್, ಹಾಗಿದ್ರೆ ಮಂತ್ರ ಹೇಳಿದ ತಕ್ಷಣ ಆಗುತ್ತಾ ಸರ್? ಕಾಂಬಿನೇಷನ್ ಇಂದರೆ ಇಲ್ಲ ಇಲ್ಲ ಇದ್ದಿದ್ರೆ ಇದ್ರೆ ಆಗಲ್ಲ ರೀ. ಕಾಂಬಿನೇಷನ್ ಇಲ್ಲ ಅಂದರೆ ನೀವು ಮಂತ್ರ ಹೇಳಿದ್ರು ಆಗಲ್ಲ ಸರ್. ಮತ್ತೆ ಯಾಕೆ ಸರ್ ಮಂತ್ರ ಹೇಳಬೇಕು? There is a catch. ನಿಮಗೆ ನಡೀತಾ ಇರ್ತಕ್ಕಂಥ ದಶ ಅಥವಾ ಭುಕ್ತಿ, ಯಾವುದೇ ಗ್ರಹ ನಿಮಗೆ ಮಕ್ಕಳು ಯೋಗ ಕೊಟ್ಟಿಲ್ಲ, ಆದರೆ ಯಾವುದೋ ಒಂದು ದಶ ನಡೀತಾ ಇದೆ. ಆ ದಶ ಸ್ವಲ್ಪ ದೊಡ್ಡ ಲಾಂಗ್ ದಶ. ಇವತ್ತು ಗೋಚಾರದಲ್ಲಿ ಐದನೇ ಮನೇಲಿ ಕೂತಿದ್ದಾನೆ. ಐದನೇ ಮನೆ ಅಂದರೆ ಮಕ್ಕಳು ಮಕ್ಕಳ ಸ್ಥಾನದಲ್ಲಿ ಕೂತಿದ್ದಾನೆ. ತಾತ್ಕಾಲಿಕವಾಗಿ ಬಂದು ಸ್ವಲ್ಪ ದಿವಸ ಇದ್ದು ಹೋಗ್ತಕ್ಕಂಥ ಅದೃಷ್ಟ ಬಂದಾಗ ನಾವು ಅಲ್ಲಿ ಮಂತ್ರ ಪಠನೆ ಅಲ್ಲಿ ಹೆಲ್ಪ್ ಆಗುತ್ತೆ ಆ ಸಮಯದಲ್ಲಿ. ಅದಕ್ಕೆ ಜಾತಕ jyothishya ಕಲಿತಾಗ ಜಾತಕದಲ್ಲಿ ಬಂದಿಲ್ಲ ಅಂದರೂ ಕೂಡ ಗೋಚಾರದಲ್ಲಾರು ಬರೋಕ್ಕೆ ಸ್ವಲ್ಪ ನಾವು ಸ್ವಲ್ಪ ಕೂಲಂಕುಷವಾಗಿ ಹೋದಾಗ we will get the answer.
ಎಲ್ಲಿ ಯೂಸ್ ಮಾಡ್ಬೋದು? ಎಲ್ಲಿ there are failed things, failed things, failed things ಮೇಜರಾಗಿ ಕೆಲಸ ಅಲ್ಲ, ಕೆಲಸ ಇವತ್ತು ಸಿಗುತ್ತೆ, ಗ್ರಹಗಳು ಫಾಸ್ಟ್ ಫಾಸ್ಟಾಗಿ ಹೋಗ್ತಾ ಇರ್ತವೆ, ಭುಕ್ತಿ ಅಂತರ್ಭುಕ್ತಿಯಲ್ಲಿ ಸಿಕ್ಬಿಡುತ್ತೆ. ಲಾಂಗ್ ಜೆಸ್ಟೇಷನ್ ಪೀರಿಯಡ್ ಅಂತ ಕರಿತೀವಿ. ಆ ಜೆಸ್ಟೇಷನ್ ಪೀರಿಯಡ್ ಯಾವುದು ಅಂತಂದರೆ ಮಗುದು, ಮಕ್ಕಳು. ಯಾಕಂದರೆ ಒಂಬತ್ತು ತಿಂಗಳು, nine months, nine months totally. ಆ ನೈನ್ ಮಂತ್ಸ್ ಇರಬೇಕು. ಆ ನೈನ್ ಮಂತ್ಸು ಭುಕ್ತಿ ಯಾವ್ದಾದ್ರು ದೊಡ್ಡ ಭುಕ್ತಿ ಬರಬೇಕು. ಆ ಭುಕ್ತಿ ಐದು, ಅಲ್ಲಿರ್ತಕ್ಕಂಥ ಭುಕ್ತಿ ತೋರಿಸ್ತಾ ಇರ್ತಕ್ಕಂಥದ್ದು ಐದನೇ ಮನೇಲಿ ಕೂತಿರಬೇಕು. ದಶಾಭುಕ್ತಿ ಅಂತರ್ಭುಕ್ತಿಗಿನ ಭುಕ್ತಿ ಅಂತರ್ಭುಕ್ತಿ, ಅವಾಗ ಅದು ಹೋಲ್ಡ್ ಮಾಡುತ್ತೆ. ಅರ್ಥ ಮಾಡ್ಕೋಬೇಕು astrology ನ ವೈಜ್ಞಾನಿಕ ನಿಲುಗಟ್ಟಲ್ಲಿ ಅರ್ಥ ಮಾಡ್ಕೋಬೇಕು. ದಶಾನೂ ಇಲ್ಲ, ಭುಕ್ತಿನೂ ಇಲ್ಲ, ಅಂತರ್ಭುಕ್ತಿನೂ ಇಲ್ಲ, ಗೋಚಾರದಲ್ಲೂ ಇಲ್ಲ, ನೀವು ಏನು ಬೇಕಾದ್ರೂ ಪೂಜೆ ಮಾಡಿಸಿ. ಸಂತಾನ ಗೋಪಾಲ ವ್ರತ ಎರಡು ಲಕ್ಷ ಮೂರು ಲಕ್ಷ ಕೊಟ್ಟು ಮಾಡಿಸಿರೋರು ಇದ್ದಾರೆ. ಗೋಪಾಲನೂ ಬಂದಿಲ್ಲ, ಸಂತಾನನೂ ಬಂದಿಲ್ಲ, ಇಬ್ಬರು ಬರಲಿಲ್ಲ, ಇಬ್ಬರು ಬರಲಿಲ್ಲ. Because there is a prasada, there is a puja, ಎರಡೂ ಮಿಕ್ಸ್ ಆಗಬೇಕು. ಇನ್ಫ್ಯಾಕ್ಟ್ ಪ್ರಸಾದ ಇದೆ ಅಂದ್ಬಿಟ್ರೆ ಪೂಜೆ ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಮಂತ್ರ ಹೇಳಿದ್ರೆ ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ ಅದು, ಆ ಇಡೀ ಇಡೀ ಸ್ಟ್ರಾಂಗ್ ಆಗುತ್ತೆ. ಸೊ ಮಂತ್ರನೇ ಹೇಳ್ಕೊಂಡು ಕೂತ್ಕೊಂಡ್ರೆ ಆಗುತ್ತಾ? ಬರಲ್ಲ, ಅದು ಆಗಲ್ಲ. ಎರಡೂ ಒಂದಕ್ಕೊಂದಕ್ಕೆ ಟ್ಯಾಂಡಮ್ ಆಗಿ ಹೋಗಬೇಕು. ಅದಕ್ಕೆ jyothishya ತಿಳಿದಾಗ ಮಾತ್ರ ಗೊತ್ತಾಗುತ್ತೆ ನನಗೆ ಮಕ್ಕಳ ಯೋಗ ಇದೆಯಾ. ಆ ಮಕ್ಕಳ ಯೋಗ ಬಂದಾಗ ಇಬ್ಬರು ಪ್ರಯತ್ನ ಪಟ್ಟಾಗ ಅದಾಗತ್ತೆ. ಹತ್ತು ವರ್ಷ ಆಗಿರ್ಬೋದು, ಹನ್ನೊಂದು ವರ್ಷ ಆಗಿರ್ಬೋದು, ಹದಿನಾರು ವರ್ಷ ಆಗಿರ್ಬೋದು. ಯಾಕೆಂದರೆ ನನ್ನದೇ ಎಕ್ಸಾಂಪಲ್ಲು, ನಮ್ಮ ತಾಯಿಯ ಜಾತಕ ನಾವಿಬ್ಬರು ವಿಶ್ಲೇಷಣೆ ಭಾಳ ಹಿಂದೆ ಮಾಡಿದಾಗ ನಾನು ಹುಟ್ಟಿದ್ದು ಹನ್ನೆರಡು ವರ್ಷ ಆದಮೇಲೆ. ಅವರ ಜಾತಕದಲ್ಲಿ ಆ ದಶಾಭುಕ್ತಿ ಬರಲೇ ಇಲ್ಲ. ಹನ್ನೆರಡು ವರ್ಷ ಆದಮೇಲೆ ಬಂದಾಗ ಅಲ್ಲಿ ಐದನೇ ಮನೆ ಎರಡನೇ ಮನೆ ತೋರಿಸ್ತಾ ಇದೆ. ಆವಾಗಲೇ ನಾನು ಹುಟ್ಟಿದ್ದು, ಹನ್ನೆರಡು ವರ್ಷದವರೆಗೆ ಆಗಲಿಲ್ಲ. ಆ ಕಾಲದಲ್ಲಿ ಮಕ್ಕಳಾಗಿಲ್ಲ ಅಂತಂದಾಗ ಭಾಳಷ್ಟು ಅವಮಾನಗಳು, ಭಾಳಷ್ಟು ನಿಂದನೆಗಳು, ಅದು ನಮ್ಮ ತಾಯಿ ಹೇಳಿದ್ದಾರೆ. ಯಾಕಂದರೆ ನಮ್ಮ ತಾಯಿ ಐದು ಜನ ಅವರು ಒಡ ಹುಟ್ಟಿದವರು, ಅವರೇ ದೊಡ್ಡವರು. ಬೇರೆಯವ್ರಿಗೆಲ್ಲ ಅವ್ರ ಮದುವೆ ಆಗಿ ಎರಡೆರಡು ವರ್ಷ ಮೂರು ಮೂರು ವರ್ಷಕ್ಕೆ ಎಲ್ಲರದ್ದು ಮದುವೆ ಆಯಿತು. ಇವತ್ತು ಒಂದು ಸರ್ಪ್ರೈಸಿಂಗ್ ನನ್ನ ಬಗ್ಗೆ ಹೇಳ್ಕೋಬೇಕು ಅಂತಂದರೆ, ನನಗಿವಾಗ ಐವತ್ತು ವರ್ಷ, ನಮ್ಮ ಚಿಕ್ಕಮ್ಮನ ಮಕ್ಕಳೆಲ್ಲ ಎಪ್ಪತ್ತೈದು ವರ್ಷ, ಎಪ್ಪತ್ತು ವರ್ಷ ಎಪ್ಪತ್ತೈದು ಆ ರೇಂಜಲ್ಲಿ ಬರುತ್ತೆ. ಒಂದು ಹತ್ತು ವರ್ಷ ಆ್ಯಡ್ ಮಾಡ್ಕೊಳ್ಳಿ, ಹತ್ತರಿಂದ ಹದಿನೈದು ವರ್ಷ ಆ್ಯಡ್ ಮಾಡ್ಕೊಳ್ಳಿ, ಅದು ಏನು ಡಿಫ್ರೆನ್ಸ್ ಆಯಿತೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ.
ದೊಡ್ಡಮ್ಮನ ಮಗ ಚಿಕ್ಕವನು ಫಸ್ಟ್ ಮಗ, ಕೊನೆಯ ಮಗ ಏಜ್ ಜಾಸ್ತಿ, ಎರಡನೇ ಮಗ ಏಜ್ ಜಾಸ್ತಿ. ಇದು ನಮ್ಮ ಒಂದು ಫ್ಯಾಮಿಲಿಯಲ್ಲಿ ನಡೆದಾಗ ಆವಾಗ astrology ಹೇಗೆ ಕಾಲಕ್ಕೆ ತಕ್ಕಾಗೆ ಫಲಗಳ ಕೊಡುತ್ತೆ ಅಂತ ನನ್ನ ಅನುಭವಕ್ಕೆ ಬಂದಿರತಕ್ಕಂಥ ಒಂದು ವಿಚಾರ ನಮ್ಮ ತಾಯಿ ನನ್ನ ಜೊತೆ ಮಾತಾಡಿದಾಗ. ಯಾಕಂದರೆ ನಮ್ಮ ಮದರ್ is also ಆಸ್ಟ್ರಾಲಜರು. ಅವ್ರಿಗೂ ಆ ಟೈಮಲ್ಲಿ ಹನ್ನೆರಡು ವರ್ಷ ಆಗದೇ ಇದ್ದಾಗ ಯಾವ ದಶಾ ಬಂತು ಭುಕ್ತಿ ನೋಡ್ಕೋಬೇಕು ಯಾವಾಗಲೂ. ನಮ್ಮ ತಾಯಿ ಚಿಕ್ಕ ವಯಸ್ಸಿಂದನೂ ಕೂಡ ನಾನಿದ್ದಾಗ ಜಾತಕ ಓದು, ಜ್ಯೋತಿಷ ಓದು ಅಂತ ಹೇಳಿದವರು. ಯಾವಾಗ ಫಲ ಕೊಡುತ್ತೆ ಅಂದರೆ ದಶಾಭುಕ್ತಿನೇ ಕೊಡುತ್ತೆ, ದಶಾಭುಕ್ತಿನೇ ಕೊಡುತ್ತೆ, ಅದನ್ನೇ ಯಾವಾಗಲೂ ಹೇಳಿ ಹೇಳಿ ಕೊನೆಗೆ ಅದನ್ನು ಅಧ್ಯಯನ ಮಾಡಿ ಈ ಸ್ಥಾನದಲ್ಲಿ ಅರವತ್ತೈದು ಸಾವಿರ ಜನ ವಿದ್ಯಾರ್ಥಿಗಳಿಗೆ ದೈವ ಕೃಪಾ, ತಾಯಿ ಕೃಪಾ, ತಂದೆ ಕೃಪಾ, ಗುರುಗಳ ಕೃಪದಿಂದ ಅರವತ್ತೈದು ಸಾವಿರ ಜನಕ್ಕೆ ಒಂದು ವಿದ್ಯೆ, ದಾನ ಅಂತ ಹೇಳಲ್ಲ, ಅದು ದಾನ ಆದರೆ ತಪ್ಪಾಗುತ್ತೆ, ವಿದ್ಯೆಯನ್ನು ಹೇಳ್ಕೊಟ್ಟಿದ್ದೀನಿ. ಯಾಕಂದ್ರೆ ದಾನ ಅಂತಂದರೆ ನಾನು ದಾನಶೂರ ಕರ್ಣ ಅಲ್ಲ, ಮತ್ತು ನನಗೆಲ್ಲ ಗೊತ್ತಿದೆ ಅಂತ ಹೇಳ್ತಕ್ಕಂಥದ್ದು ತಪ್ಪು. ಯಾಕಂದರೆ ಯಾವಾಗಲೂ ಕೂಡ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆಟಾಟೋಪೋ ಭಯಂಕರ ಅದೆಲ್ಲ ಮಾಡಬಾರ್ದು. ಕರ್ನಾಟಕದಲ್ಲಿ ಅರವತ್ತೈದು ಸಾವಿರ ಜನ ವಿದ್ಯಾರ್ಥಿಗಳು ಮಾಡಿರ್ತಕ್ಕಂಥವ್ರು ಯಾರ ಇದ್ರೆ ಹೇಳಿ ಅಂತಕ್ಕಂಥದ್ದು ದುರಾಂಕಾರ. ಮಾಡಲಿ ಎಲ್ಲರೂ ಅನ್ನೋದು ನನ್ನ ಆಶಯ. ಭಗವಂತ ಅದನ್ನು ಮಾಡ್ಸೋಕ್ಕೆ ನನ್ನ ಕೈಯಲ್ಲಿ ಶಕ್ತಿ ಕೊಟ್ಟಿದ್ದಾನೆ, ಅದು ಅದ್ಭುತ. ಎಲ್ಲ ಒಂದು ಜನಗಳಿಗೆ, ಜನತೆಗೆ, ಎಲ್ಲ ವಾಹಿನಿಗಳು ಯಾವ್ಯಾವ್ದು ಇರ್ತಾವೆಲ್ಲ ತಿಳ್ಕೋಬೇಕು. ನಾವು ನಿಜವಾದ ಜ್ಯೋತಿಷ್ಯನ ಹುಟ್ಟಾಕಿದ್ದೀವಿ. We have created astrologers. ನಾನು ಗ್ರೇಟ್ ಪಂಡಿತ, ನಾನೊಂದು ಲಕ್ಷ ಜಾತಕಗಳು ನೋಡಿದ್ದೀನಿ, ಯಾವ ಜಾತಕ ಬಂದರೂ ಇಂಥ ಟೈಮ್ ಅಂತ ಹೇಳ್ತೀನಿ. That is mastery in prediction, self mastery ಅಂತ ಕರೀತಾರೆ. ನನ್ನ ಉದ್ದೇಶ ಇದ್ದಿದ್ದು ನಾನು ಸೆಲ್ಫ್ ಮಾಸ್ಟ್ರಿ ಆಗೋದಲ್ಲ, ಬೇರೆಯವ್ರನ್ನ ಮಾಸ್ಟರ್ ಮಾಡೋದು ಭಾಳ ಇಂಪಾರ್ಟೆಂಟು. ಇಂಥ ನಿಟ್ಟಿನಲ್ಲಿ ನನ್ನ ಒಂಬತ್ತು ವರ್ಷದ jyothishya ಹೇಳ್ಕೊಡೋ ವಿಚಾರದಲ್ಲಿ ಇವತ್ತಿಗೆ ನಾನು ತಿಳಿದ ಬಗ್ಗೆ, ನಾನು ಎಲ್ಲ ಎಷ್ಟೋ ಜನ ಫೇಸ್ ನೋಡಿದ್ದೀನಿ ನನ್ನ ಶಿಷ್ಯಂದರು. ಇವತ್ತು ಕರ್ನಾಟಕದಲ್ಲಿ ನಲವತ್ತೈದು ಯೂಟ್ಯೂಬ್ಗಳನ್ನು ಓಪನ್ ಮಾಡ್ಕೊಂಡಿದ್ದಾರೆ. ಕರ್ನಾಟಕದಲ್ಲಿ ನಲವತ್ತೈದು ಯೂಟ್ಯೂಬ್, ಇದು ತಮ್ಮನೇಲಾಗಿ ಹೋಗ್ಬೇಕು ಇವತ್ತು. ನಲವತ್ತರಿಂದ ನಲವತ್ತೈದು ನಾನೇ ಲೆಕ್ಕ ಹಾಕಿದ್ದೀನಿ ಎಷ್ಟು ಜನ ಎಲ್ಲ ನನ್ನ ಹತ್ರ ಕಲಿತು ಯೂಟ್ಯೂಬ್ ಮಾಡಿದ್ದಾರೆ ಅಂತ. ಇವತ್ತು ನಾನು ಹೇಳ್ಕೊತಾ ಇದ್ದೀನಿ ಅಷ್ಟೇ. ಅವ್ರು ನನ್ನ ಹೆಸರು ಹೇಳ್ಕೊಳ್ತಾರೋ, ಎಲ್ಲಿ ಕಲ್ತರೋ ಬಿಟ್ಟರೋ ಅದು ವೈಯಕ್ತಿಕ. ಅದು ನಮ್ಮದು ಹೆಸರು ಹೇಳಿ ಪ್ರಚಾರ ಮಾಡ್ಕೊಂಡು ಪಾಪ ಅವ್ರಿಗೆ ಏನೇನು ಪಾಪ ತೊಂದರೆನೋ ಹೇಳ್ಕೊಂಬಿಟ್ರೆ ಎಲ್ಲಿ ಅವಮಾನ ಆಗುತ್ತೋ, ಹೇಳ್ಕೊಂಡ್ರೆ ಏನು ಏನೋ ಆಗ್ತವೆ. ಕಲಿಯುಗ ಭಾಳ ಡೇಂಜರು.
ಅವ್ರವ್ರ ವೈಯಕ್ತಿಕಕ್ಕೆ ಬಿಟ್ಕೊಳ್ಳೋಣ. ನಂದು ಹೇಳ್ತಾ ಇಲ್ಲ ಅನ್ನೋ ನೋವಾಗಲಿ ಅಥವಾ ನಂದು ಹೇಳಿದ್ರೆ ಸಂತೋಷ ಆಗುತ್ತೆ, ಎರಡಕ್ಕೂ ನನಗೇನು ಅನ್ಸೋದಿಲ್ಲ. ಯಾಕಂದರೆ ನಾನು ಆಲ್ರೆಡಿ ನನ್ನ ಮೈಂಡ್ ಸೆಟ್ಟೇ ನೀವು ಕಲಿತು ಎಲ್ಲ ಚೆನ್ನಾಗಿ ಆಗ್ರಿ ಅಂತಲೇ ಹೇಳಿದಾಗ, even if you don't tell my name, I am least bothered. It is all your personal interest. ನಲವತ್ತೈದು ಜನ ಅವ್ರ ಬದುಕುಗಳು ಕಟ್ಕೊಂಡಿದ್ದಾರೆ. ಯಾರೋ ಇವತ್ತು ಕ್ಲಾಸಲ್ಲಿ ಹೇಳಿದ್ರು, ಸರ್ ನಿಮ್ಮ ಕ್ಲಾಸಸ್ ಕಲಿತು ಒಬ್ಬರು ಯೂಟ್ಯೂಬ್ ಮಾಡ್ತಾಯಿದ್ದಾರೆ ಸರ್, ಇವು just half an hour back ನನ್ನ ಕ್ಲಾಸ್ ಯಾವುದೋ ಮುಗಿಸ್ಕೊಂಬಂದೆ, ಕ್ರೇಟಾ ತೊಗೊಂಡಿದ್ದಾರೆ ಸರ್, ಸಂತೋಷ, ಕ್ರೇಟಾ ತೊಗೊಂಡ್ರು ಸರ್, ಓಕೆ ವೆರಿ ಗುಡ್. ಅದರಿಂದ ಏನು ಕಲ್ತ್ರಿ? ನಾನು ಹೇಳಿದೆ, ಹೊಟ್ಟೆ ಉರಿ ಬೇಡ, ನಾನು ಅದೇ ಥರ ತೊಗೊಳ್ಬೋದಲ್ವಾ, ಅದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಅದರಿಂದ ಏನಾಗುತ್ತೆ, ಎರಡು ವಿಚಾರ. ಒಂದು, ಜನಗಳಿಗೆ ಕರೆಕ್ಟ್ ದಾರಿ ತೋರಿಸಿ ಅವರಿಂದ ಆಶೀರ್ವಾದ ಅಥವಾ ಬ್ಲೆಸ್ಸಿಂಗ್ಸು. ಆ ಬ್ಲೆಸ್ಸಿಂಗ್ಸ್ ಜೊತೆ ಲಕ್ಷ್ಮೀನೂ ನಿಮಗೆ ಹೊಂದಿಲ್ದಾಗ ಅದರಂಥ ಅದ್ಭುತ ಇನ್ನೊಂದಿಲ್ಲ. ಕಲೀರಿ, ಅದಕ್ಕೆ ಹೇಳೋದು ಕಲೀರಿ ಕಲೀರಿ ಕಲೀರಿ. ಅದ್ಭುತವಾಗಿರ್ತಕ್ಕಂಥ ಸಬ್ಜೆಕ್ಟ್ ಇದು. ನಮ್ಮ ತಲೆಗೆ ಹೋಗುತ್ತೋ ಇಲ್ವೋ, ಅಥವಾ ಇದು ಹತ್ತು ವರ್ಷ ಹದಿನೈದು ವರ್ಷ ಬೇಕು ಅಂತ ಯಾರೋ ನಿಮಗೆ ಕಾಲೆಳೆದಿರ್ತಕ್ಕಂಥದ್ದು, ಅಥವಾ ನಮಗೆ ಕ್ಯಾಲ್ಕುಲೇಷನ್ ಬರೋದಿಲ್ಲ ಅಂತ ಹೇಳ್ತಕ್ಕಂಥದ್ದು, ಅಥವಾ ನಮ್ಗೆ ಯಾಕೆ ಬೇಕು ಅಂತಕ್ಕಂಥ ಮನೋಭಾವ, ಕಲ್ತು ಏನು ಮಾಡಲಿ ಅನ್ನೋ ಉದ್ದೇಶ, ಅಥವಾ ಇದು ನಾನು ನಂಬಲ್ಲ, ಕಲಿಯೋದಕ್ಕಿಂತ ಮುಂಚೆನೆ ಕಲಿಯೋದಕ್ಕಿಂತ ಮುಂಚೆನೆ I don't believe, ಇವೆಲ್ಲವೂ ಒಂಬತ್ತು ವರ್ಷದಲ್ಲಿ ಇಲ್ಲೆಲ್ಲ ಕಿವಿ ಗುಯಿ ಗುಟ್ಟಿ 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 ಇವತ್ತು ನಲವತ್ತರಿಂದ ನಲವತ್ತೈದರಿಂದ ಇನ್ನೂ ಜಾಸ್ತಿ ಇದ್ದಾರೆ. ಯಾಕಂದರೆ ಅರವತ್ತೈದು ಸಾವಿರ ವಿದ್ಯಾರ್ಥಿ ಅಲ್ಲ, ಯೂಟ್ಯೂಬ್ಗಳು ಮಾಡಿಕೊಂಡು ಚೆನ್ನಾಗಿದ್ದಾರೆ. ಸಂತೋಷ, ಭಾಳ ಸಂತೋಷ. ಇನ್ನೂ ಚೆನ್ನಾಗಾಗಲಿ, ದೇವ್ರಿಗೆ ಇನ್ನೂ ಅವ್ರಿಗೆ ಹೆಚ್ಚಿನ ಜ್ಞಾನ ಕೊಡಲಿ, ಇನ್ನೂ ಹೆಚ್ಚಿನ ಜ್ಞಾನ ಕೊಟ್ಟು ಮೋಸ ಮಾಡ್ದಲೇ ಚೆನ್ನಾಗಿ ಬಾಳಬೇಕು ಅನ್ನೋದು ನನ್ನ ಒಂದು ಇಚ್ಛೆ. ಹೆಸರು ಹೇಳ್ತಾರೋ ಬಿಡ್ತಾರೋ ಅದು ನನಗೆ ಇಮ್ಮೆಟೀರಿಯಲ್, ಬಟ್ ನಾನು ನೋಡಿದಾಗ ಅಂತ ಮನಸ್ಸಿಗೆ ಬರುತ್ತೆ. ಒಬ್ಬ ಗುರುಗೆ ಶಿಷ್ಯ ಬೆಳೆದಾಗ ಖುಷಿಯಾಗತ್ತೆ, ಆದರೆ ಎಲ್ಲಿ ನೋವಾಗತ್ತೆ ಅಂತಂದರೆ ಸ್ವಂತ ಬುದ್ಧಿಲಿ ಬೆಳಿಬೇಕು. ಅವ್ರು ಕಲ್ತಿರ್ತಕ್ಕಂಥದ್ದು ಮಾಸ್ಟರ್ ಆಗಿ ಸ್ವಂತ ಬುದ್ಧಿನ ತೊಗೊಂಬರ್ಬೇಕು. ನಮ್ಮ ಗುರುಗಳಾಗಿರ್ತಕ್ಕಂಥ ಡೇವಿಡ್ ಫ್ರಾಲೆ, ಕೃಷ್ಣಮಾಚಾರಿ, ನರಸಿಂಹಾಲ್ಸೆ, ಮತ್ತು ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು William Lewis, ಇಷ್ಟು ಜನ ನನಗೆ ಶೇಪ್ ಅಪ್ ಮಾಡಿ ಕೊಟ್ಟಿರ್ತಕ್ಕಂಥದ್ದು, ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆ. ಇವತ್ತು ಇಂಥ ಒಂದು ಸಬ್ಜೆಕ್ಟ್ನ ಎಷ್ಟು ಸಾಧ್ಯ ಆಗುತ್ತೋ ನನ್ನ ಕರ್ಮಾನುಸಾರ ಎಲ್ಲನ ಹಂಚ್ತಾ ಇರ್ತಕ್ಕಂಥದ್ದು. ಈ ಜೀವ ಇರೋವರೆಗೂ ಜ್ಞಾನನ I am giving away. What I take as a fees, even that also is given for the society. ಯಾಕಂದರೆ ಬಲಗೈಲಿ ತಗೊಂಡಿರ್ತಕ್ಕಂಥದ್ದು ಕಾಣಿಸ್ಬಾರ್ದು, ಎಡಗೈ ಎಲ್ಲಿ ಕೊಟ್ಟಿದ್ದೀವಿ ಅಂತಲೂ ಕಾಣಿಸ್ಬಾರ್ದು, ಅಥವಾ ಎಡಗೈಲಿ ತೊಗೊಂಡಿರೋದು ಬಲಗೈ ದಾನ ಮಾಡಿರೋದು ಕಾಣಿಸ್ಬಾರ್ದು. ಕಾಣಿಸೋದು ಬೇಡ ಅಷ್ಟೇ. That is what I planned. So ಬನ್ನಿ, ಹತ್ತನೇ ತಾರೀಕು ವಾಸ್ತು ಇದೆ, ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿ, ನಾಲೆಜ್ಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಮಾರ್ಚ್ ಹದಿನೈದನೇ ತಾರೀಕು jyothishya ಕಾರ್ಯಕ್ರಮ ಇರ್ತಕ್ಕಂಥದ್ದು, ಇನ್ವೆಸ್ಟ್ ಮಾಡಿ, ಇನ್ವೆಸ್ಟ್ ಆ್ಯಂಡ್ ಟೇಕ್ ನಾಲೆಜ್. ಸರ್ವೇ ಜನ ಸುಖಿನೋ ಭವಂತು.